ಅಜ್ಜಿ, ಕಲರ್ಸ್ ಕನ್ನಡದಲ್ಲಿ ಅನುಬಂಧ ಅವಾರ್ಡ್ಸಿಗೆ ಹೋದ್ರಲ್ವಾ, ನಿಮ್ಗೇನು ಅನಿಸ್ತು?
ಚೆನ್ನಾಗಿದೆ ಅನ್ನಿಸ್ತು.
ಹಾಂ.
ಚೆನ್ನಾಗಿ ಬೈದೆ ಅಂದೆ, ಎಲ್ಲ ಮಾಡಿಬಿಟ್ಟು ಬಂದೆ.
ಹಾಂ.
ಪಾಪ ಅವರು ನನ್ನ ಆದರಿಸಿದ್ರು, ತುಂಬ ಖುಷಿ ಅನ್ನಿಸ್ತು.
ಹಾಂ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನೇನಿಲ್ಲ, ಕರೆದಿದ್ದಕ್ಕೆ ಸಂತೋಷ ಪಡ್ತಾಯಿದ್ದೀನಿ.
ಹಾಂ.
ಹೋಗ್ಬಿಟ್ಟು ಬಂದಿದ್ದಕ್ಕೆ ಗ್ರೇಡ್ ಸಿಕ್ಕಿದೆ.
ಹಾಂ.
ಜನ ನನ್ನನ್ನು ಬಂದು ನೋಡಬೇಕು ಅಂತ ಬಂದು ಬಂದು ನೋಡ್ತಾ ಇದ್ದಾರೆ. ಮನೆಗೂ ಬಂದು ಮಾತಾಡಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಹ್ಞೂ.
ಪರವಾಗಿಲ್ಲ ಅಜ್ಜಿ, ಮೇ ಅನುಬಂಧಕ್ಕೆ ಬಂದುಬಿಟ್ಟಿದ್ದೀರಾ ಅಜ್ಜಿ ಅಂತ ಕೇಳ್ತಾ ಇದ್ದಾರೆ. ಮಾತಾಡ್ತಾ ಇದ್ದೀನಿ ನಾನು. ಹಾಂ, ನಮ್ಮೆಲ್ಲ ಕಡೆಯಿಂದಲೂ ನನಗೆ ಮಾತಾಡಿಸ್ತಾ ಇದ್ದಾರೆ, ಮಾತಾಡ್ತಾ ಇದ್ದೀನಿ. ನಂಗೆ ತುಂಬ ಖುಷಿಯಾಗಿದೆ.
ನಮ್ಮ ಅಜ್ಜಿಗೆ ತುಂಬಾ ಜನ ಅವರು ಫ್ಯಾಮಿಲಿ ಅವರು ಅವ್ರ ರಿಲೇಷನ್ ತುಂಬಾ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ತುಂಬಾ ಖುಷಿನೂ ಆಗಿದ್ದಾರೆ. ಸೊ ನಮ್ಮನ್ನ ಅನುಬಂಧ ಅವಾರ್ಡ್ಸ್ಗೆ ಕರೆದಿದ್ದಕ್ಕೆ ತುಂಬಾ thanks. Thank you so much. Thank you Colors Kannada. Thank you.
ಹ್ಞೂ, ನಮಸ್ಕಾರ ಅಷ್ಟೇ.
ಇದಲ್ವಾ? ನಮಸ್ಕಾರ ಅಷ್ಟೇ.
ಹೌದು, ನಾವು ಕನ್ನಡ ಭಾಷೆ ನಮ್ದು ಅದೇನೆ.
ಹಾಂ, ನಮಸ್ಕಾರ.